ಒಕ್ಕೂಟಕ್ಕೆ, ಕನ್ನಡ ಪರ ಸಂಘಟನೆ ಒಕ್ಕೂಟಕ್ಕೆ.
ಸರ್ಕಾರಕ್ಕೆ, ಭ್ರಷ್ಟ ರಾಜಕಾರಣಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ, ಕನ್ನಡ ವಿರೋಧಿ ಸರ್ಕಾರಕ್ಕೆ, ಅಭಿವೃದ್ಧಿ ಸರ್ಕಾರಕ್ಕೆ, ಸರ್ಕಾರಕ್ಕೆ, ಸರ್ಕಾರಕ್ಕೆ ಬೇಕೇ ಬೇಕು.
Belagavi ಯಲ್ಲಿ MES Shiv Sena ಪುಂಡಾಟ ಖಂಡಿಸಿ ಕರ್ನಾಟಕ ಬಂದ್. Belagavi ಯ ಅತಿಥಿ ಗೃಹದ ಬಳಿ ಕರವೇ ಕಾರ್ಯಕರ್ತರ ಜಮಾವಣೆ. MES ವಿರುದ್ಧ ಧಿಕ್ಕಾರ ಕೂಗಿ ಕನ್ನಡ ಪರ ಹೋರಾಟಗಾರರ ಆಕ್ರೋಶ. ಕನ್ನಡದ ಬಾವುಟ ಹಿಡಿದು ಅತಿಥಿ ಗೃಹದಿಂದ ಕಿಲ್ಲಾ ಹಾಗೂ ಚೆನ್ನಮ್ಮ ವೃತ್ತದವರೆಗೆ ಕನ್ನಡ ಪರ ಹೋರಾಟಗಾರರ ಘೋಷಣೆ ಕೂಗುತ್ತಾ ಪ್ರತಿಭಟನೆಯನ್ನ ನಡೆಸಿದರು.
ಬಸ್ಗಳಲ್ಲಿ ನೋಡ್ಕೊಂಡು ನೋಡ್ರಿ ನೀವು, ಖಾಲಿ ಖಾಲಿ ಅದ ಬಸ್ಗಳೆಲ್ಲ. ಆದ್ರೆ ಸರ್ಕಾರ ಈ ಹೋರಾಟವನ್ನ, ಈ ಬಂದನ್ನ ಹತ್ತಿಕ್ಕುವಂತ ಕೆಲಸ ಮಾಡ್ತಿದೆ. ಈ ಸರ್ಕಾರ ಕನ್ನಡ ವಿರೋಧಿ, ನಾಡ ವಿರೋಧಿ ಅಂತ ಎರಡು ಎರಡು ಮಾತಿಲ್ಲ, ಅಭಿವೃದ್ಧಿ ವಿರೋಧಿ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇವೆ. ಯಾಕಂದ್ರೆ ಮುಂದಿನ ದಿನಮಾನಗಳಲ್ಲಿ ಈ MES ಸಂಘಟನೆ ಆಗಿದ್ದು ಶಿವಸೇನೆ ಸಂಘಟನೆಯನ್ನು ಸಂಪೂರ್ಣವಾಗಿ ನಿಷೇಧ ಮಾಡಬೇಕು. ಆ ಮರಾಠಿ ಪುಂಡರನ್ನ ಗಡಿಪಾರು ಮಾಡಬೇಕು ಅಂತ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ನಿಷೇಧ ಮಾಡಿ, ನಿಷೇಧ ಮಾಡಿ.
ಬಂದ್ ಯಾಕೆ ಈ ತರ ಆಗಿದೆ ಅಂತ ಹೇಳಿ ನಾವು ಪ್ರತಿಭಟನೆ ಮಾಡೋದು, ಬಂದ್ ಮಾಡೋದು. ಶಿವಸೇನೆ ಸಂಘಟನೆ ನಿಷೇಧ ಮಾಡಿದ್ರೆ ಈ ಹೋರಾಟ ನಿರಂತರವಾಗಿ ನಡೆಯುತ್ತೆ.
ಬಂದ್ಗೆ ಸಂಪೂರ್ಣ ಬೆಂಬಲ ಇದೆ.
ಸರ್ಕಾರಕ್ಕೆ
ಆದ್ರೂ ಕೂಡ ಕೆಲವೊಂದು ಸಂಘಟನೆಗಳು ನೈತಿಕ ಬೆಂಬಲ ಅಂತ ಹೇಳಿ.
ಆಗ್ಲೇಬೇಕು, ಆಗ್ಲೇಬೇಕು. ಶಿವಸೇನಾ ಪುಂಡರಿಗೆ, MES ಗುಂಡಗಳಿಗೆ, ನಿಷೇಧಿಸಿ, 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 ನಿಷೇಧಿಸಿ. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಏನೇ ಬರಲಿ.
ಸಾಯಂಕಾಲ 5, 6 ಗಂಟೆ. ಹಾಂ, 2:30 ಬರೋದು.
ಬಂದ್ ಬಂದ್ ಯಾರಿಗಾಗಿ? ಯಾರಿಗಾಗಿ? ಬಂದ್ ಬಂದ್ ಯಾರಿಗಾಗಿ? ಅಭಿಮಾನ ಇಲ್ಲದ ರಾಜಕಾರಣಿಗಳಿಗೆ, ಕನ್ನಡ ವಿರೋಧಿ ಕೆಲಸ ಮಾಡುತ್ತಿರುವ MES.
ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು. ಸರ್ಕಾರಕ್ಕೆ, ಮಳೆ ತೊಟ್ಟ ಸರ್ಕಾರಕ್ಕೆ, ಮಳೆ ತೊಟ್ಟ ಸರ್ಕಾರಕ್ಕೆ, ನಾಡದ್ರೋಹಿ ಸರ್ಕಾರಕ್ಕೆ, ಭ್ರಷ್ಟ ರಾಜಕಾರಣಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು.
ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು.
ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ನಾಡದ್ರೋಹಿ ಶಾಸಕರಿಗೆ ಬೇಕೇ ಬೇಕು, ಬೇಕೇ ಬೇಕು. ನ್ಯಾಯ ಸಿಕ್ಕರೆ ಶಾಂತಿ, ನ್ಯಾಯ ಸಿಕ್ಕರೆ ಶಾಂತಿ. ಬೇಕೇ ಬೇಕು. ಬಂದ್ ಮಾಡಿ, ಬಂದ್ ಮಾಡಿ. ಬೇಕೇ ಬೇಕು, ಬೇಕೇ ಬೇಕು. ಬಂದ್ ಮಾಡಿ, ಬಂದ್ ಮಾಡಿ. ಬೇಕೇ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು. ನಿಷೇಧ ಮಾಡಿ, ನಿಷೇಧ ಮಾಡಿ, ನಿಷೇಧ ಮಾಡಿ, ನಿಷೇಧ ಮಾಡಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. MES ನಿಷೇಧ ಮಾಡಿದ್ರೆ ಶಾಂತಿ. MES ನಿಷೇಧ ಮಾಡಿದ್ರೆ ಶಾಂತಿ. MES ನಿಷೇಧ ಮಾಡಿದ್ರೆ, MES ನಿಷೇಧ ಮಾಡಿದ್ರೆ ಶಾಂತಿ. ನಿಷೇಧ ಮಾಡಿದ್ರೆ ಶಾಂತಿ.
ಅದನ್ನು ಅಭ್ಯಾಸ ಮಾಡಬೇಕು. ಅದನ್ನ ಬಿಟ್ಟು ನಾನು ಹಿಂಗೆ ನಡ್ಕೊಂತೀನಿ ಅಂದರೆ ಅದು ತಪ್ಪಾಗುತ್ತೆ.
ಸರ್, ಈಗ PDOಗೆ ಓರ್ವ ಮರಾಠಿ ಭಾಷಿಕರೊಬ್ಬರು ಧಮಕಿ ಹಾಕಿದ್ರು, ಅವರಿಗೆ ಸನ್ಮಾನ ಮಾಡ್ತಾರೆ MESನವರು. ಏನು ಹೇಳಕ್ ಬಯಸ್ತಾರೆ ಈ ರೀತಿ ಘಟನೆಗಳು?
ಇದು ಮೂರ್ಖತನದ ನಡವಳಿಕೆಗಳು. ಅದು MES ಇರಲಿ, ಯಾವನೇ ಇರಲಿ, ಯಾವನಾದರೂ ಮಾಡಿದ್ರು ತಪ್ಪೆ.
ಅದನ್ನ ಆ ರೀತಿ ಮಾಡಬಾರ್ದು. ನಾವು ಮಹಾಜನ ವರದಿಯನ್ನ ಮಹಾರಾಷ್ಟ್ರನೂ ಒಪ್ಕೊಂಡಿದ್ದಾರೆ, ನಾವು ಒಪ್ಕೊಂಡಿದೀವಿ, ಎಲ್ಲಾ ರಾಜ್ಯಗಳು ಕೂಡ ಒಪ್ಕೊಂಡಿರುವಾಗ ಈಗ ಯಾಕೆ ಪ್ರಶ್ನೆ? ಈಗೇನು ನಮಗೆ ಸೊಲಾಪುರ ಬಿಟ್ಕೊಡ್ತೀರಾ? ಆ ಕಡೆ ಕೇರಳದಲ್ಲಿ ಒಂದು ಜಿಲ್ಲೆನೇ ಬರಬೇಕು, ತಮಿಳ್ನಾಡಿನಲ್ಲಿ ಒಂದು ಜಿಲ್ಲೆ ಬರಬೇಕು, ಆಂಧ್ರದಲ್ಲಿ ಒಂದು ಜಿಲ್ಲೆ ಬರಬೇಕು, ಎಲ್ಲ ಬಿಡಿಸ್ಕೊಡ್ತೀರಾ? ಆಯ್ತು, ನೀವು ಇದನ್ನು ವಾದವನ್ನ ಒಪ್ಕೊಳ್ಳೋದಾದ್ರೆ, ಈಗ ಮಹಾಜನ ವರದಿಯನ್ನ ತಿದ್ದುಪಡಿ ಮಾಡೋದಾದ್ರೆ ಭಾರತ ಸರ್ಕಾರ ಅದಕ್ಕೆ ಮಾತುಕತೆ ಕರೀಲಿ, ನಮ್ಗೆ ಒಂದು ತೀರ್ಮಾನ ಮಾಡೋಣ. ಅದನ್ನ ಬಿಟ್ಬಿಟ್ಟು ಇವ್ರು ಯಾವುದೋ MESನವರು ಅಥವಾ ಇಲ್ಲಿ ಮಹಾರಾಷ್ಟ್ರಕ್ಕೆ ಏನು ಪ್ರಚೋದನೆ ಮಾಡ್ತಕ್ಕಂಥ ರಾಜಕಾರಣಿಗಳಿದ್ದಾರೋ, ಇದು ಕೇವಲ ರಾಜಕೀಯ ಲಾಭಕ್ಕೋಸ್ಕರ ಈ ಚಟುವಟಿಕೆ ಮಾಡ್ತಾ ಇದ್ದಾರೆ ಬಿಟ್ರೆ ಮತ್ತೇನಿಲ್ಲ. ಅಲ್ಲಿ ಹಳ್ಳಿಗೆ ಬನ್ನಿ, ಎಲ್ಲ ರೈತರು ಒಗ್ಗಟ್ಟಿನಿಂದ ಉಳುಮೆ ಮಾಡ್ತಾರೆ, ಬಿತ್ತುತ್ತಾರೆ, ಬೆಳೀತಾರೆ, ಅಲ್ಲಿ ಏನ್ ಸಮಸ್ಯೆ ಇಲ್ಲ. Belagavi ಯಲ್ಲಿ ಯಾಕೆ ಮೂರ್ ಕಾಸಿನ ರಾಜಕಾರಣಕ್ಕೆ, ಇದು ಮೂರ್ ಕಾಸಿನ ರಾಜಕಾರಣಕ್ಕೆ ಈ ತರ ಭಾವೋದ್ರೇಕ ಕೆಲಸಗಳನ್ನ ಮಾಡಬಾರ್ದು, ಅತಿರೇಕಕ್ಕೆ ಕೈ ಹಾಕಬಾರ್ದು. ಸರ್ಕಾರ ಇಂಥದನ್ನ ಬಂದೋಬಸ್ತಲ್ಲಿ ಇಡ್ಲಿಕ್ಕೆ ಕಾನೂನಿನ ನೇರವಾದ ಕ್ರಮವನ್ನ ಕೈಗೆ ತಗೋಬೇಕು.
ಮತ್ತೆ ಇನ್ನೊಂದು ಸರ್, ಗಡಿ ಉಸ್ತುವಾರಿ ಸಚಿವರ ನೇಮಕ ಆಗಿಲ್ಲ. ಅಲ್ಲಿ ಇಬ್ಬರು ಗಡಿ ಉಸ್ತುವಾರಿ ಸಚಿವರ ನೇಮಕ ಮಾಡಿದೆ ಮಹಾರಾಷ್ಟ್ರ ಸರ್ಕಾರ.
ನೋಡಿ, ಗಡಿ ಉಸ್ತುವಾರಿ ಇರ್ಲಿ ಇಲ್ಲದೆ ಇರ್ಲಿ, ಆಯಾ ರಾಜ್ಯದಲ್ಲಿ ಒಬ್ಬ ಮುಖ್ಯಸ್ಥ ಅಂತೇಳಿ ಮುಖ್ಯಮಂತ್ರಿ ಇದ್ದಾರೆ ತಾನೆ, ನಿಮ್ಗೇನ್ ಬಂದೈತೆ? ಸಿದ್ದರಾಮಯ್ಯ ಹಿಂದೆ ಗಡಿ ಉಸ್ತುವಾರಿ, ಗಡಿ ನಾಡಿನಲ್ಲಿ ಕೆಲಸ ಮಾಡಿ ಮೊದಲನೇ ಬಾರಿಗೆ ಅನುಭವ ಇದೆ ತಾನೆ, ಯಾಕೆ ಹಿಂದೆ ಮುಂದೆ ನೋಡೋದು? ಯಾವನೇ ಇರಲಿ ನಿರ್ದಾಕ್ಷಿಣ್ಯ ಕ್ರಮವನ್ನ ಕೈಗೊಳ್ಬೇಕು. ಅದು ಕನ್ನಡಿಗನ ಮಾಡಿದ್ರೂ ತಪ್ಪೆ, ಮರಾಠಿಗ ಮಾಡಿದ್ರೂ ತಪ್ಪೆ. ಇದಕ್ಕೆ ನಿರ್ದಾಕ್ಷಿಣ್ಯವಾಗಿ ಕಾನೂನು ಕ್ರಮ ಕೈಗೆ ತಗೋಬೇಕು, ಬಂದೋಬಸ್ತಲ್ಲಿ ಇಕ್ಬೇಕೆಲ್ಲ.
ಸರಿ.
Thank you.
ಯಶಸ್ವಿ ಆಗಿದೆ. ಕೆಲವು ಅಂಗಡಿ ಮುಗ್ಗಟ್ಟುಗಳು ಸ್ವಯಂ ಪ್ರೇರಿತವಾಗಿ ಬಂದ್ ಕೂಡ ಮಾಡಿದ್ದಾರೆ. ಹಾಗೆ ಈ MES ಸಂಘಟನೆ ಹಾಗೂ ಶಿವಸೇನೆ ಸಂಘಟನೆ ಸಂಪೂರ್ಣವಾಗಿ ನಿಷೇಧಿಸಬೇಕು. ಆ ಮರಾಠಿ ಪುಂಡ್ರನ್ನ Belagavi ಯಿಂದ ಗಡಿಪಾರು ಮಾಡಬೇಕು. ಹಾಗೆ ಕಳಸಾ ಬಂಡೂರಿ ಹೋರಾಟ ಆಗಿರ್ಬೋದು, ಮೇಕೆದಾಟು ಹೋರಾಟ ಆಗಿರ್ಬೋದು, ಸಂಪೂರ್ಣ ಕರ್ನಾಟಕದ ಸಮಗ್ರ ಅಭಿವೃದ್ಧಿಗೆ ಸರ್ಕಾರ ಒತ್ತು ಕೊಡಬೇಕು. ಸರ್ಕಾರ ಒತ್ತು ಕೊಡದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ಎಲ್ಲ ಕನ್ನಡ ಪರ ಸಂಘಟನೆ ಅವರಿಗೆ ಒಂದು ಶಕ್ತಿ ತೋರಿಸುವ ಮೂಲಕ ಮುಂದಿನ ದಿನಮಾನಗಳಲ್ಲಿ ಈ ಸರ್ಕಾರವನ್ನು ಕಿತ್ತುವಂತ ಕೆಲಸ ಮಾಡಬೇಕಂತ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಈ PDOಗೆ ಧಮಕಿ ಹಾಕಿದಂತಹ ಮರಾಠಿ ಪುಂಡರಿಗೆ ಸನ್ಮಾನ ಮಾಡಿದ್ದಾರೆ MESನವರು,
ನಮ್ಮ ದುರ್ದೈವದ ಸಂಕೇತ, ಸರ್ಕಾರ ಕೂಡಲೇ ಆ PDO ಮೇಲೆ ಹಲ್ಲೆ ಮಾಡಿದಂತವನ ಈಗಾಗಲೇ ಅವನು ಜೈಲಿಗೆಯನ್ನು ಕಳಿಸಿದ್ರು, ಮತ್ತು ಪುನರ್ ಬಂದಿದ್ದಾನೆ.
ಮತ್ತೆ ಸನ್ಮಾನ ಮಾಡಿದ್ದಾರೆ.
ಆ ವ್ಯಕ್ತಿಯನ್ನು ಮತ್ತೊಮ್ಮೆ ಜೈಲಿಗೆ ಕಟ್ಟುವುದ್ರ ಮೂಲಕ ಸರ್ಕಾರ ಏನಾದ್ರು ತಾಕತ್ತಿದ್ರೆ ಆ ವ್ಯಕ್ತಿಯನ್ನ ಜೈಲಿಗೆ ಹಾಕಬೇಕು, ಇಲ್ಲಾರ ಸರ್ಕಾರ ಬಳಿ ತೊಟ್ಕೊಂಡಿದೆ ಅನಿಸ್ತಾ ಇದೆ ನನಗೆ. ಆ ನಿಟ್ಟಿನಲ್ಲಿ ಕೂಡಲೇ ಆ ವ್ಯಕ್ತಿಯನ್ನ ಮತ್ತೆ ಜೈಲಿಗೆ ಕಟ್ಟುವಂತ ಕೆಲಸ ಸರ್ಕಾರ ಮಾಡಬೇಕು, ಇಲ್ಲಿಯ ಪೊಲೀಸ್ ಅಧಿಕಾರಿಗಳು ಮಾಡ್ಬೇಕಂತ ಎಚ್ಚರಿಕೆ ಕೊಡ್ತಾ ಇದ್ದೇವೆ.